ಬಾಲಿವುಡ್ನ ನಟ ಸೈಫ್ ಅಲಿ ಖಾನ್ ಅವರ ಮನೆಗೆ ನುಗ್ಗಿದಂತಹ ದರೋಡೆಕೋರರಿಂದ ಸೈಫ್ ಅಲಿ ಖಾನ್ ಅವ್ರಿಗೆ ಗಾಯ ಆಗಿದೆ. ಈ ಮುಖಾಂತರ ಚಾಕುವಿಂದ ಚುಚ್ಚಿರ್ತಕ್ಕಂತಹ ದರೋಡೆಕೋರರು ಸೈಫ್ ಅಲಿ ಖಾನ್ ಅವರಿಗೆ ಗಾಯಗೊಳಿಸಿದ್ದಾರೆ ಅನ್ನೋ ಹೇಳ ಹೇಳಲಾಗ್ತಾ ಇದೆ. ಸೊ ಅದಾದ ನಂತರ ಸೈಫ್ ಅಲಿ ಖಾನ್ ಅವರನ್ನು ಮುಂಬೈನ ಲೀಲಾವತಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಅಂತ ಹೇಳಲಾಗ್ತಿದೆ. ಅವ್ರಿಗೆ ಶಸ್ತ್ರಚಿಕಿತ್ಸೆಯನ್ನು ಕೂಡ ಮಾಡಲಾಗ್ತಿದೆ ಅನ್ನುವಂಥದ್ದು ಮಾಹಿತಿಯನ್ನು ಡಾಕ್ಟರ್ಸ್ ಕೂಡ ಕೊಡ್ತಾ ಇದ್ದಾರೆ. ಬಟ್ ಈ ಒಂದು ವಿಷಯದ ಕುರಿತಾಗಿ ಪೊಲೀಸ್ನ ಪ್ರಕಟಣೆ ಏನು ಹೇಳ್ತಿದೆಯಪ್ಪ ಅಂದರೆ, ನಿನ್ನೆ ನೈಟ್ ತಡರಾತ್ರಿ ದರೋಡೆಗೆ ಯತ್ನ ಮಾಡಿರ್ತಕ್ಕಂತಹ ದರೋಡೆಕೋರರು ಮನೆಯ ಒಳಗೆ ನುಗ್ಗಿ ಅಲ್ಲಿರ್ತಕ್ಕಂತಹ ಏನು ಗಾರ್ಡ್ಸ್ ಇರ್ತಾರಲ್ಲ, ಸೈಫ್ ಅಲಿ ಖಾನ್ ಅವರ ಗಾರ್ಡ್ಸ್ನೊಂದಿಗೆ ಜಗಳಾಡೋದ್ರ ಜೊತೆಗೆ ಸೈಫ್ ಅಲಿ ಖಾನ್ ಅವರು ಕೂಡ ಮಾರಾಮಾರಿ ಆಗ್ತಾರೆ. ಈ ನಡು ಈ ಮುಖಾಂತರ ದರೋಡೆಕೋರರು ಮತ್ತು ನಟನ ನಡುವೆ ಮಾರಾಮಾರಿ ಆಗುತ್ತೆ. ಸೊ ಈ ಒಂದು ಪ್ರ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು ಬಾಂದ್ರಾ ಪ್ರದೇಶದ ಬಾಂದ್ರಾ ಪ್ರದೇಶ ಮುಂಬೈನ ಬಾಂದ್ರಾ ಅನ್ನುವಂತಹ ಪ್ರದೇಶದಲ್ಲಿ ಒಂದು ಘಟನೆ ನಡೆದಿದೆ. ಈ ಘಟನೆಯ ನಂತರ ದರೋಡೆಕೋರರಿಂದ ತೀರಾ ಚಾಕುವಿನ ಇರಿತಕ್ಕೆ ಒಳಗಾಗಿರ್ತಕ್ಕಂಥ ಸೈಫ್ ಅಲಿ ಖಾನ್ ತುಂಬ ಗಾಯಗೊಂಡಿದ್ದಾರೆ. ಸೊ ಅವರನ್ನು ಮುಂಬೈನ ಲೀಲಾವತಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಈ ಒಂದು ರೀತಿಯಾದಂಥ ಘಟನೆಗಳು ಯಾವ ರೀತಿಯಾದಂತಹ ಒಂದು ಮೆಸೇಜನ್ನು ಕೊಡ್ತಾ ಇದೆ ಅನ್ನುವಂಥದ್ದು ನಾವು ತಿಳಿತಾ ಹೋಗಬೇಕಾಗುತ್ತೆ. ಸೊ ತುಂಬ ಕೇರ್ಫುಲ್ ಆಗಿರಬೇಕಾಗುತ್ತೆ. ದರೋಡೆಕೋರರು ಏನು ಮಾಡಲಿಕ್ಕೂ ಕೂಡ ಹೇಸಲ್ಲ ಅನ್ನುವಂಥದ್ದು. ಈ ಮುಖಾಂತರ ದರೋಡೆಕೋರ ಏನಾದರೂ ನುಗ್ಗಿದಾಗ ಯಾವ ರೀತಿಯಾದಂಥ ಚಾಕುಚಕ್ಯತೆಯಿಂದ ನಮ್ಮನ್ನು ನಾವು ಸೇಫ್ಗೊಳಿಸ್ಕೋಬೇಕು ಅನ್ನುವಂಥದ್ದು ಕೂಡ ನಾವು ತಿಳಿಬೇಕಾಗುತ್ತೆ ವೀಕ್ಷಕರೇ. ಈ ಮುಖಾಂತರ ನಟನ ಮತ್ತು ದ ಎ ಸೈಫ್ ಅಲಿ ಖಾನ್ ಮತ್ತು ದರೋಡೆಕೋರರ ನಡುವೆ ಒಂದು ರೀತಿ ಬಿಗ್ ಕ್ಲ್ಯಾಶಸ್ ಆಗಿದೆ. ಸೊ ಈ ಮುಖಾಂತರ ಸೈಫ್ ಅಲಿ ಖಾನ್ಗೆ ಗಾಯ ಆಗಿದೆ. ಸೊ ಗಾಯ ಆದ ನಂತರ ಅವ್ರನ್ನ ಮುಂಬೈ ಲೀಲಾವತಿ ಆಸ್ಪತ್ರೆಗೆ ದಾಖಲಿಸಿದ ಆಗಿದೆ ಅನ್ನುವಂಥದ್ದು. ಬಟ್ ಇದರಿಂದ ನಾವು ತಿಳಿತಾ ಹೋಗಬೇಕಾಗುತ್ತೆ, ದರೋಡೆಕೋರರು ಯಾವ ಸಮಯದಲ್ಲೂ ಬೇಕಾದರೂ ಒಳನುಗ್ಗಿ ನಮ್ಮನ್ನು ಈ ಥರ ಈ ರೀತಿ ಇನ್ಸಿಡೆಂಟ್ಗೆ ಒಳಪಡಿಸಿ ಇರ್ತಕ್ಕಂಥದ್ದೆಲ್ಲ ದೋಚ್ಕೊಂಡು ಹೋಗುವಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇರುತ್ತೆ ಸ್ನೇಹಿತರೆ. ತುಂಬ ಕೇರ್ಫುಲ್ ಆಗಿರಬೇಕಾಗುತ್ತೆ ಅನ್ನುವಂಥದ್ದು ಈ ಒಂದು ಇನ್ಸಿಡೆಂಟಿಂದ ನಮಗೆ ತಿಳಿತಾ ಹೋಗುತ್ತೆ. ಸೊ ನಾವು ಕೊಡ್ತಾ ಇರ್ತಕ್ಕಂಥ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡ್ಬೋದು, ಶೇರ್ ಮಾಡ್ಬೋದು, ಸಬ್ಸ್ಕ್ರೈಬ್ ಬಟನ್ ಕೂಡ ಪ್ರೆಸ್ ಮಾಡಿ. ಸೊ ನಾವು ಕೊಡ್ ನಾವು ಬರ್ತಾ ಆಗ್ತಾ ಇರ್ತಕ್ಕಂಥ ವೀಡಿಯೋಗಳ ನೋಟಿಫಿಕೇಷನ್ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾ, ಯಾರೆಲ್ಲ ಈ ವಿಡಿಯೋ ನೋಡಿದ್ರೆ ಅವ್ರಿಗೆ ಧನ್ಯವಾದಗಳು. Thank you so much.